ಅಪ್ಪ, ನಾನು ಕಾಲೇಜಿಗೆ ಸೇರಬೇಕು, ಫೀಸ್ ಕಟ್ಟಕ್ಕೆ ದುಡ್ಡು ಕೊಡಪ್ಪ.
ಹ್ಞೂ, ಆಯಿತು, ಕೊಡೋಣ.
ಅಪ್ಪ, ನಾನು ಕಾಲೇಜಲ್ಲಿ ಎಕ್ಸಾಮ್ ಫೀಸ್ ಕಟ್ಟಬೇಕಪ್ಪ, ನನಗೂ ದುಡ್ಡು ಬೇಕು.
ಹ್ಞೂ, ಆಯಿತು, ನೋಡೋಣ.
ಅಪ್ಪ, ಹಂಗೆ ನನಗೊಂದು ಬೈಕ್ ಕೊಡ್ಸಪ್ಪ, ದಿನ ಕಾಲೇಜಿಗೆ ಹೋಗೋಕ್ಕೆ ಬಸ್ಸಲ್ಲಿ ಕಷ್ಟ ಆಗ್ತದೆ.
ಹ್ಞೂ.
ಅಪ್ಪ, ಅಣ್ಣಂಗೆ ಕೊಡಿಸಿದ್ರೆ ನನಗೂ ಬೈಕ್ ಬೇಕು.
ಆಯ್ತಪ್ಪ, ನೋಡೋಣ.
ಅಪ್ಪ, ಹಂಗೆ ನನಗೊಂದು ಹೊಸ ಫೋನ್ ಕೊಡಿಸಿ ಅಪ್ಪ.
ನೋಡೋಣ ಅಪ್ಪ.
ಅಪ್ಪ, ನನಗೊಂದು ಲ್ಯಾಪ್ಟಾಪ್ ಕೊಡಿಸಿ ಅಪ್ಪ.
ನೋಡೋಣ ಅಪ್ಪ, ನನ್ನನ್ನು ನಾನು ಮಾರ್ಕೊಳ್ತೀನಿ, ಎಷ್ಟು ದುಡ್ಡು ಬರುತ್ತೋ ನೋಡಿಬಿಟ್ಟು ಅದ್ರ ಮೇಲೆ ನಿಮ್ಗೆ ಏನೇನು ಕೊಡಿಸ್ಬೇಕೋ ಡಿಸೈಡ್ ಮಾಡಿ ಕೊಡಿಸ್ತೀನಿ.
ಅಪ್ಪ, ಬೇಡಪ್ಪ, ನಿನ್ನ ನೀನು ಮಾರ್ಕೊಂಡ್ರೆ ಹೆಂಗಪ್ಪ?
ಮತ್ತಿನ್ನೇನು ಮಾಡ್ಲಪ್ಪ, ಎಷ್ಟು ಅಂತ ನಾನು ಕೊಡಿಸ್ಲಿ ಹೇಳು?
ಅಲ್ಲಪ್ಪ, ನೀನು ನಿನ್ ಮಾರ್ಕೊಂಡ್ರೆ ಮನೆಯಲ್ಲಿ ಮಮ್ಮಿಗೆ ಮನೆ ಕೆಲಸ ಮಾಡ್ಕೊಡೋರು ಯಾರಪ್ಪ?